ನನ್ನನ್ನು ಸಾಯಿಸಲು ಹೊಂಚು ಹಾಕಿಸ್ತಿದ್ದಾರೆ ಅಂತ ವಿದ್ಯಾಧರನಾಥ ಸ್ವಾಮೀಜಿಯವರು ಗಂಭೀರ ಆರೋಪ ಮಾಡಿದ್ದಾರೆ. Hesaraghatta ಆದಿಚುಂಚನಗಿರಿ ಶಾಖಾ ಮಠದ ಶ್ರೀಗಳು ವಿದ್ಯಾಧರನಾಥ ಶ್ರೀ ಹೇಳಿಕೆಯನ್ನು ಕೊಟ್ಟಿರೋದು, ನನ್ನನ್ನು ಕೊಲ್ಲಲು ಹೊಂಚು ಹಾಕ್ತಾ ಇದ್ದಾರೆ, ಇಂಥ ಒಂದು ಪ್ಲಾನ್ ನಡೀತಾ ಇದೆ. ಸೊ ಬೆಂಗಳೂರು ಉತ್ತರ ತಾಲೂಕಿನ Hesaraghatta ಸಮೀಪ ಇರುವಂತಹ ಮಠ ಇದು. ಸೊ ಅಲ್ಲಿನ ವಿದ್ಯಾಧರನಾಥ ಶ್ರೀಗಳು ನನ್ನನ್ನ ಸಾಯಿಸಲು ಹೊಂಚು ಹಾಕಿಸ್ತಿದ್ದಾರೆ, ಇದು ಅವರು ಮಾಡಿರುವಂತಹ ಬಹಳ ಗಂಭೀರವಾದಂತಹ ಆರೋಪ ಇದು. ಇಬ್ಬರು ಸ್ವಾಮೀಜಿಗಳ ವಿರುದ್ಧ ವಿದ್ಯಾಧರನಾಥ ಶ್ರೀಗಳು ಆರೋಪ ಮಾಡಿದ್ದಾರೆ. ನಮಗೂ ಅವರಿಗೂ ಯಾವುದೇ ದ್ವೇಷ ಇಲ್ಲ, ಆದ್ರೆ ಅಧಿಕಾರಕ್ಕಾಗಿ ಅಧಿಕಾರಕ್ಕಾಗಿ ಹೀಗೆ ಮಾಡ್ತಿದ್ದಾರೆ. ಇದು ಆದಿಚುಂಚನಗಿರಿ ಶಾಖಾ ಮಠದ ವಿದ್ಯಾಧರನಾಥ ಶ್ರೀಗಳು ಮಾಡಿರುವಂತಹ ಗಂಭೀರ ಆರೋಪ. ಯಾವುದೇ ರೀತಿಯಾದಂಥ ವೈಯಕ್ತಿಕ ದ್ವೇಷ ಇಲ್ಲ, ಆದರೆ ಅಧಿಕಾರ ಅನ್ನೋದಿದೆಯಲ್ಲ, ಇದು ಬಹಳಷ್ಟು ಬಾರಿ ಬಹಳ ಇಂಥ ಘಟನೆಗಳಿಗೆ ಸಾಕ್ಷಿ ಆಗಿದೆ. ಇಂಥ ಆರೋಪವನ್ನು ಈಗ ವಿದ್ಯಾಧರನಾಥ ಶ್ರೀಗಳು ಮಾಡ್ತಿದ್ದಾರೆ. ಒಂದು ಸ್ವಿಫ್ಟ್ ಕಾರ್ನ ವಿಡಿಯೋನ ಕೂಡ ನೋಡ್ಬೋದು. ಟು ಕಿಲ್ ಶ್ರೀ ವಿದ್ಯಾಧರನಾಥ ಸ್ವಾಮೀಜಿ ಅನ್ನೋ ರೀತಿಯಾಗಿದೆ Hesaraghatta ಬ್ರಾಂಚ್ನ. ಸೊ ಇನ್ನೋವಾ ಕಾರು ಅಲ್ಲಿ ಒಂದು ಫಾಲೋ ಮಾಡೋದು ಅಂದರೆ ಒಂದಷ್ಟು ಅನುಮಾನಾಸ್ಪದ ಸಂಗತಿಗಳು ನಡೀತಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಿ ಸಿ ಟಿ ವಿ ಮೊದಲಿಗೆ ಒಂದು ಸ್ವಿಫ್ಟ್ ಕಾರ್ ಹೋಗೋದು, ಅದಾದ ನಂತರ ಅದನ್ನು ಅದರ ಹಿಂದೆ ಮತ್ತೊಂದು ಇನೋವಾ ಕಾರ್ ಹೋಗೋದು ಕೂಡ ಇಲ್ಲಿ ಕಂಡು ಬಂದಿದೆ. ಇಬ್ಬರು ಸ್ವಾಮೀಜಿಗಳ ವಿರುದ್ಧ ವಿದ್ಯಾಧರನಾಥ ಶ್ರೀಗಳು ಆರೋಪ ಮಾಡಿದ್ದಾರೆ. ನಮಗೂ ಅವ್ರಿಗೂ ಯಾವುದೇ ದ್ವೇಷ ಇಲ್ಲ, ಆದರೆ ಅಧಿಕಾರಕ್ಕಾಗಿ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ.
ಇವ್ರನ್ನೇ ಅವರು ಅಧಿಕಾರಿಗೋಸ್ಕರ ಇಷ್ಟೆಲ್ಲ ಮೂಲ ಹೇಗೆ ಉಟ್ಕೊಂತು ಹೇಗೆ ಉಟ್ಕೊಂತು ಅನ್ನೋದು ಪ್ರಶ್ನೆ ಬಂದರೆ ಅಧಿಕಾರ, ಅಧಿಕಾರಕ್ಕೋಸ್ಕರ ಅಷ್ಟೆ. ನಮಗೆ ಯಾರ್ಯಾರು ಎದುರುಗಡೆಯಿಂದ ಯಾರೂ ಟಾರ್ಗೆಟ್ ಮಾಡ್ತಾಯಿಲ್ಲ. ಎದುರುಗಡೆಯಿಂದ ಇಷ್ಟು ವರ್ಷಗಳಿಂದಲೂ ಕೂಡ ಯಾರೂ ಟಾರ್ಗೆಟ್ ಮಾಡ್ತಾಯಿಲ್ಲ. ಯಾಕಂದರೆ ಭಯ. ಅದೇ ಹಿಂದೆ ಬೆನ್ನಿಂದ ಎಲ್ಲೋ ಕೂತ್ಕೊಂಡು ದೂರದಲ್ಲಿ ಹೀಗೆ ಅಪಪ್ರಚಾರ ಮಾಡ್ಕೊಳ್ಳೋ ಮಾಡೋದು, ಹೀಗೆ ಬೇರೆಯವ್ರನ್ನ ಅವ್ರು ಇವ್ರನ್ನ ಕಳಿಸೋದು, ಹುಡುಗರುಗಳ್ನ, ಪೋಲಿ ಹುಡುಗರನ್ನ ಅವ್ರಿಗೆ ದುಡ್ಡು ಕೊಟ್ಟು ಆಫರ್ ಕೊಟ್ಟು ಇದು ಮಾಡಿ ನಮ್ಮನ್ನು ಅವರು ಡೈರೆಕ್ಟಾಗಿ ಟಾರ್ಗೆಟ್ ಮಾಡ್ತಾಯಿಲ್ಲ, ಮಾತಾಡೇ ಇಲ್ಲ. ನಾವೇ ಡೈರೆಕ್ಟಾಗಿ ಮಾತಾಡೋಕ್ಕೆ ಕರಿತಾ ಇದ್ದೀವಲ್ಲ, ನಾವು ಆಲ್ ಇಂಡಿಯಾ ಲೈವ್ ಪ್ರೆಸ್ಗೆ ಬನ್ನಿ ಚರ್ಚೆಗೆ ಅಂತ ನಾವೇ ಕರಿತಾ ಇದ್ದೀವಲ್ಲ. ಹಿಂದೆಯಿಂದ ಕುಯುಕ್ತಿ ಕುತಂತ್ರ ಇವ್ರನ್ನೆಲ್ಲ ಏನು ಹೇಳ್ತಾರೆ, ಏನೇ ಇದ್ರೂ ಧೈರ್ಯವಾಗಿ ಮುಂದೆ ಮಾತಾಡಬೇಕು, ಮುಂದೆ ಹೇಳಬೇಕು, ಮುಂದೆ ಮಾತಾಡಬೇಕು. ವಾಸ್ತವಿಕವಾದ ವಿಚಾರ ಏನಿದೆಯೋ ಸತ್ಯ ಸಂಗತಿ. ಈಗ ನಾವು ಹೆಸರು ಹೇಳೋದು ಬೇಡ, ಕೂಲಂಕುಷವಾಗಿ ಎಲ್ಲ ವಿಚಾರನ ಎಂಕ್ವೈರಿಗೆ ಹಾಕೋಣ ಒಂದೇ ಸಲ. ಸುಮ್ಮನೆ ಒಬ್ಬೊಬ್ಬರೇ ಹೆಸರು ಹೇಳ್ಕೊಂಡು ಕುತ್ಕೊಳ್ಳೋದಲ್ಲ ಇಲ್ಲಿ. ಯಾಕಂದ್ರೆ ಒಬ್ಬರೇ ಇದಕ್ಕೆ ಪ ಸೇರ್ಕೊಂಡಿಲ್ವಲ್ಲ, ಭಾಳಷ್ಟು ಜನ ಸೇರ್ಕೊಂಡಿದ್ದಾರಲ್ಲ ನಮ್ಮ ಮಠದ. ಈಗ ಮೂಲ ಕೊಟ್ಟಿದ್ದು ಯಾರು? ನಮ್ಮ ಮಠದವರೇ ಅವ್ರಿಗೆ. ಅವರು.
Hesaraghatta ಆದಿ ಆದಿಚುಂಚನಗಿರಿ ಶಾಖಾ ಮಠದ ವಿದ್ಯಾಧರನಾಥ ಶ್ರೀಗಳು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀಗಳೇ, ಈಗ ಬಹಳ ಗಂಭೀರವಾದಂಥ ಆರೋಪವನ್ನ ಮಾಡಿದ್ದೀರಿ, ನಿಮ್ಮನ್ನ ಸಾಯಿಸೋದಕ್ಕೆ ಹೊಂಚು ಹಾಕಲಾಗ್ತಿದೆ ಅಂತ. ಸೊ ಈ ರೀತಿಯಾದಂಥ ಅನುಮಾನ ಯಾವಾಗಿಂದ ಶುರುವಾಗಿದೆ ನಿಮ್ಗೆ? ಏನೇನೆಲ್ಲ ನಿಮಗೆ ಕಣ್ ನಿಮ್ಮ ಕಣ್ಮುಂದೆ ಇಂಥ ದೃಶ್ಯಗಳು ಬಂದಿದೆ ಅಥವಾ ನಿಮಗೆ ಸೂಚನೆ ಸಿಕ್ಕಿದೆ ಅಂತ?
ನಮಗೆ ಇದು ಎರಡು ಸಾವಿರದ ಹತ್ತನೇ ಇಸ್ವಿಲಿ ನಮಗೆ ಗೊತ್ತಾಯ್ತು.
ಹ್ಮ್
ನಾವು ಆಗ ಎರಡು ಸಾವಿರದ ಹತ್ತನೇ ಇಸ್ವಿಲಿ ನಾವು ಕಾಶಿಗೆ ಹೋದ್ವಿ.
ಓಕೆ.
ಎರಡು ಸಾವಿರದ ಹತ್ತು ಹನ್ನೊಂದು ಹನ್ನೆರಡರಲ್ಲೆಲ್ಲ ಕಾಶಿಗೆ ಹೋದ್ವಿ.
ಹ್ಮ್ ಹ್ಮ್ ಹ್ಮ್
ಗುರುಸ್ವಾಮಿ ಸಿಕ್ಕಿದ್ದು ಎರಡು ಸಾವಿರದ ಹದಿಮೂರು ಜನವರಿ.
ಹ್ಮ್ ಹ್ಮ್
ಆಗ ಅಲ್ಲಿ ಇದ್ದ ರೌಡಿ ಫೋಟೋಗಳು ಪುನಃ ನಾನು ಕೆಲವು ವಾಟ್ಸಪ್ ಮಾಡಿದ್ದೆ, ಆಗ ಫೋಟೋ ತೆಗೆದಿಟ್ಕೊಂಡಿದ್ದು
ಓಕೆ.
ನಮ್ಮ ಕಳಿಸ್ತಿದ್ದು. ಆಮೇಲೆ ನಾವು ಅಲ್ಲಿ ಹೊಸ ಹೊಸ ಜಾಗ ಅಲ್ಲ, ಹಾಗಾಗಿ ನಾವು ಅವ್ರು ಯಾರು ಅನ್ನೋದು ನಮಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನಮಗೆ ಬೇರೆಯವರು ನಮ್ಮ ಹಿಂದೆ ಓಡಾಡೋಕೆ ನೋಡಿ ಬೇರೆಯವರು ನಮಗೆ ತಿಳಿಸಿದ್ರು ವಿಷಯನ.
ಹ್ಮ್ ಹ್ಮ್
ಆಗ ನಾವು ಅವ್ರು ಯಾರು ಏನು ಅಂತ ಎಲ್ಲ ತಿಳ್ಕೊಂಡಾಗ ಅವ್ರಿಗೆ ಗೊತ್ತಾಯ್ತು, ಓ ಇವರು ರೌಡಿಗಳು ಅಂತೇಳಿ.
ಓಕೆ. ಅಲ್ಲ, ಎರಡ್ ಸಾವಿರದ ಹತ್ತು ಅಂತಂದ್ರೆ ಆಲ್ಮೋಸ್ಟ್ ಹದಿಮೂರು ವರ್ಷ ಆಯ್ತು ಈಗ.
ಹಾ ಹೌದೌದು
ಆಗಿನಿಂದಲೂ ಕೂಡ ಪ್ರಯತ್ನಗಳಾಗ್ತಾನೆ ಇದೆಯಾ?
ಹೌದು, ಎಸ್ ಎಸ್ ಆಗ್ತಾನೆ ಇದೆ, ಆಗ್ತಾನೆ.
ಹ್ಮ್ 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 ಸುಮಾರು ಎಷ್ಟು ಬಾರಿ ಆಗಿದೆ ಇದುವರೆಗೆ ಹದಿಮೂರು ವರ್ಷಗಳಲ್ಲಿ ನಿಮ್ಮನ್ನು ಕೊಲ್ಲುವಂತ ಪ್ರಯತ್ನ ಹೇಗಾಗಿದೆ?
ಇಲ್ಲಿ ಒಂದಂತೆ ಇವರು ಫೇ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡಕ್ ಆಗಲ್ಲ ಅನ್ನೋದು ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಾಯ್ತು ಗೊತ್ತು.
ಓಕೆ.
ಹಾಗಾಗಿ ಇಂಡೈರೆಕ್ಟ್ ಆಗಿ ಏನ್ ಮಾಡ್ಬೇಕು ಅದನ್ನೆಲ್ಲ ಪ್ರಯೋಗಗಳು ನಡೀತಾ ಇದೆ.
ಹ್ಮ್ ಹ್ಮ್
ಜೊತೆಗೆ ಊಟ, ತಿಂಡಿ, ಕಾಫಿ, ಟೀ, ನೀರು ಇದರಲ್ಲೆಲ್ಲವೂ ಕೂಡ ಮಿಕ್ಸ್ ಮಾಡ್ತಾರೆ. ನಾವು ಆಗ್ಲಿಂದನೂ ಕೂಡ ನಾವು ಎಚ್ಚರವಾಗೇ ಇದ್ದೀವಿ, ಹುಷಾರಾಗೇ ಇದ್ದೀವಿ.
ಓಕೆ. ನೀವು ಏನಾದರೂ ಕಂಪ್ಲೇಂಟ್ ಏನಾದರೂ ಮಾಡಿದ್ರೆ ಈ ಬಗ್ಗೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇಲ್ಲ, ಅದು ಬಟ್ ಇಲ್ಲಿ ನಾವು ಈಗ Hesaraghatta ಕ್ಕೆ ಬಂದ್ಮೇಲೆ ಇಲ್ಲಿ ನಡೆದಂಥ ಕೆಲವೊಂದು ಘಟನಾವಳಿಗಳು ಫೋಟೋ ವಿಡಿಯೋ ಸಿಕ್ತು ನಮಗೆ. ಹಾಗಾಗಿ ಆ ಆಧಾರದ ಮೇಲೆ ನಾವು ಕಂಪ್ಲೇಂಟ್ ಕೊಟ್ವಿ.
ಹ್ಮ್
ಯಾಕಂದ್ರೆ ನಾವು ಹೇಳಿದ್ರೆ ಬರೀ ಬಾಯಿ ಸುಳ್ಳು ಹೇಳ್ತಾರೆ ಅಂತ ಹೇಳ್ತಾರೆ. ಯಾಕಂದ್ರೆ ಇವರು ಅವ್ರ ಬಾಯಿ ಬಿಟ್ರೇನೆ ಸುಳ್ಳು ಆ ಥರದವ್ರು.
ಓಕೆ.
ಈ ತರ ಈ ತರ ಕೆಲಸ ಮಾಡುವಾಗ ಇನ್ನು ಅದನ್ನ ಸಮರ್ಥಿಸ್ಕ ಸಮಸ್ತ ಅವ್ರೆ ಅವ್ರು ಹೇಳಲ್ವಾ ನಾವು ಸುಳ್ಳು ಹೇಳ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್
ಹಾಗಾಗಿ ನಮ್ಗೊಂದಷ್ಟು ಫೋಟೋ ವಿಡಿಯೋಗಳು ಸಿಕ್ಕದ ನಂತರ ನಾವು ಅದನ್ನ ಪೊಲೀಸ್ ಸ್ಟೇಷನ್ಗೆ ತೋರಿಸಿ ಕಂಪ್ಲೇಂಟ್ ಕೊಟ್ವಿ.
ಈಗ ಈಗ ನಿಮ್ಮ ವಿರುದ್ಧ ಹೊಂಚಾಕ್ತಿರುವಂಥವ್ರು ಯಾರು? ಯಾರ ಮೇಲೆ ಅನುಮಾನ ಇದೆ ನಿಮಗೆ?
ಈಗ ನಾನು ಅಲ್ಲಿ ಇಬ್ಬರ ಹೆಸರನ್ನ ಸ್ಪಷ್ಟಪಡಿಸಿದ್ದೀನಿ.
ಯಾರು
ಇನ್ನ ಆ ಪ್ರಕಾಶನಾಥ ಸ್ವಾಮೀಜಿ ಅಂತ ಹೇಳಿ ಕುಂಬಳಗೂಡಲ್ಲಿ ಇರ್ತಕ್ಕಂಥವ್ರು.
ಅವರು? ನಿಮ್ಮ ಆದಿಚುಂಚನಗಿರಿ ಶಾಖಾ ಮಠದವರೇನಾ?
ಹೌದೌದು, ಆದಿಚುಂಚನಗಿರಿ ಶಾಖಾ ಮಠದ ಕುಂಬಳಗೂಡು ಇನ್ಚಾರ್ಜ್ ಅದು.
ಓಕೆ. ಒಬ್ರು ಅವರು, ಇನ್ನೊಬ್ರು
ಶಿವಮೊಗ್ಗ, ಇನ್ನೊಬ್ರು ಶಿವಮೊಗ್ಗ ಬ್ರಾಂಚ್ ಇನ್ಚಾರ್ಜ್ ಪ್ರಸನ್ನನಾಥ ಸ್ವಾಮೀಜಿ ಅಂತೇಳಿ.
ಆ ಅವರ ಉದ್ದೇಶ ಏನು? ದುರುದ್ದೇಶ ಪೂರಿತವಾಗಿ ಮಾಡ್ತಿದ್ದಾರೆ ಅಂತ ಅವ್ರ ಪ್ರಕಾರ ಯಾಕೆ ನಿಮ್ಮನ್ನ ಕೊಂದು ಏನಾಗಬೇಕಾಗಿದೆ ಅಂತ?
ಆ ಈಗ ಸುಮ್ ಸುಮ್ಮನೆ ಮಾಡೋದಕ್ಕೆ ಅವ್ರೇನು ದಡ್ರೆ?
ಹಾ ಹಾ
ಅವ್ರಿಗೇನಾದ್ರು ಬೆನಿಫಿಟ್ ಇದ್ರೆ, ಅವ್ರಿಗೇನಾದ್ರು ಲಾಭ ಇದ್ರೆ ತಾನೇ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಅವರಿಗೆ ಲಾಭ ಇದೆ ಬಹಳ ಥರದಲ್ಲಿ, ಹಾಗಾಗಿ ಮಾಡ್ತಾ ಇದ್ದಾರೆ. ಅದನ್ನ ಹೇಳಕ್ಕೆ ಬಹಳ ಸಮಯ ತಗೊಳುತ್ತೆ. ಅವರು ನಮಗೂ ಬೇಕಂದ್ರೆ ನೀವು ಮುಖಾಮುಖಿ ಅಲ್ಲಿ ಚರ್ಚೆಗೆ ಮಾಧ್ಯಮದಲ್ಲಿ ಕೂತಿದ್ರೆ
ಹಾ
ಚರ್ಚೆ ಮಾಡ್ಬೋದು, ಇನ್ನೂ ಒಂದು ಬಹಳಷ್ಟು ವಿಚಾರಗಳು ತಿಳಿಯುತ್ತೆ.
ಅಲ್ಲ, ಇತ್ತೀಚೆಗೆ ಒಂದು ವಿಡಿಯೋ ನೋಡ್ತಾ ಇದ್ದೀವಿ, ಒಂದು ಕಾರ್ ಹೋಗುತ್ತೆ, ಹಿಂದೆ ಒಂದು ಇನೋವಾ ಫಾಲೋ ಮಾಡುತ್ತೆ ಅಂದ್ರೆ.
ಸೊ ಆ ಥರ ಆ ಥರ ಬಹಳಷ್ಟು. ಜೊತೆಗೆ ಇನ್ನೊಂದು ನಿಮಗೆ ಸತ್ಯನೇ ತಿಳ್ಕೊಬೇಕಂದ್ರೆ ಏನ್ ನಾನಿರೋ ಸ್ಥಳದ ಸುತ್ತಮುತ್ತ ರೌಡಿಗಳಿದಾರೋ ಅವ್ರನ್ನೆಲ್ಲ ನೀವು ಸೀಕ್ರೆಟ್ ಆಗಿ ವಿಚಾರ ಮಾಡಿದ್ರೆ ನಿಮ್ಗೆ ಅಲ್ಲೂ ಸತ್ಯ ಸಿಗುತ್ತೆ.
ಹಾ ಹಾ ಓಕೆ ಓಕೆ, ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ ಯಾವಾಗ್ಲೂ ಕೂಡ.
ಅದು ಮೊದಲಿಂದನೂ ಉಂಟು. ನಮ್ಗೂ ಯಾರು ಗೊತ್ತಿಲ್ಲ ಯಾರು ಇರ್ತಾರೆ ಅಂತ ಗೊತ್ತಲ್ಲೇ ಗೊತ್ತಾಗಿತ್ತು. ಈ ಯಾರಪ್ಪ ಏನು ಅವ್ರವ್ರು ಅಂದಾಗ ಅವ್ರು ಇವ್ರು ಇವ್ರು ಅಂತ ಎಲ್ಲರೂ ಸಿಕ್ಕೊಂಡು ಗೊತ್ತಾಯ್ತು ನಮ್ಗೆ.
ಓಕೆ, ಈಗ ಇತ್ತೀಚೆಗೆ ಈಗ ಫಾಲೋ ಮಾಡ್ತಿರುವಂತ ಒಂದಷ್ಟು ವಿಡಿಯೋಗಳೆಲ್ಲ ಪೊಲೀಸರಿಗೆ ಕೊಟ್ಟಿದ್ದೀರಾ ನೀವು? ಕಂಪ್ಲೇಂಟ್ ಮತ್ತೇನಾದ್ರೂ ಮಾಡಿದ್ದೀರಾ ಈಗ ಇತ್ತೀಚೆಗೆ?
ಇಲ್ಲ, ಅವ್ರು ರೆಸ್ಪಾನ್ಸ್ ಮಾಡಲ್ಲ, ಯಾಕಂದ್ರೆ ಅವರು ಪೊಲೀಸ್ ಸ್ಟೇಷನ್ ಅವ್ರ ಎಲ್ಲ ಅವ್ರ ಕಡೆಯವ್ರನ್ನ ಹಾಕೊಂತಾರೆ ಮೊದ್ಲು.
ಈಗ ನಿಮ್ಮ ಮುಖ್ಯ ಮಠಕ್ಕೆ ಅಲ್ಲಿಗೆ ಏನಾದ್ರೂ ವಿಷಯ ತಿಳಿಸಿಲ್ವಾ ನೀವು? ಈಗ ನಿಮ್ದೆಲ್ಲ ಶಾಖಾ ಮಠಗಳು,
ಹೌದೌದು.
ಆದಿಚುಂಚನಗಿರಿ ಮಠಕ್ಕೆ
ಹ್ಮ್
ಶ್ರೀಗಳಿಗೆ ಗುರುಗಳಿಗೆ ತಿಳಿಸಿಲ್ವಾ ಅಂತ ನೀವು?
ಅಲ್ಲ, ಇದು ಗುರುಗಳಿಗೂ ಗೊತ್ತಿಲ್ಲ. ನಾವು ಪ್ರತಿನಿತ್ಯ ಈಗ ಏನು ನಿಮ್ಗೆ ಬಹಳಷ್ಟು ವಾಟ್ಸಪ್ ಫೋಟೋ ವಿಡಿಯೋಗಳು ಮಾಡಿದ್ದೀನೋ, ನಮ್ಮ ಕಾರ್ಗೆ ಮಳೆ ಇದು ಮಾಡೋದು ಅದನ್ನೆಲ್ಲನೂ ಕೂಡ ನಾನು ವಿಡಿಯೋ ಕಳಿಸಿದ್ದೀನಿ, ಅದನ್ನು ಕೂಡ ತೋರಿಸಿ ಬಹಳಷ್ಟು ಸಲ ನಾವು
ಓಕೆ, ಅಲ್ಲ, ಈ ಬಗ್ಗೆ ಗೃಹ ಸಚಿವರನ್ನ ಭೇಟಿ ಆಗೋದು ಅಂತದೇನೋ ಆಗಿಲ್ವಾ ಅಂತ ನಿಮ್ ಕಡೆಯಿಂದ ಮಾತನಾಡಿಲ್ವಾ ನೀವು ಇದುವರೆಗೆ?
ಹೋಗಿದ್ದು. ನಾವು ಹೊರಗೆ ಜ್ಞಾನೇಂದ್ರ ಅವ್ರ ಮನೆಗೆ ಹೋಗಿದ್ವಿ.
ಹಾ
ಮೊದ್ಲೊಂದ್ ಸಲ ಹೋದ್ವಿ, ಸಿಗ್ಲಿಲ್ಲ. ಪುನಃ ಮತ್ತೊಂದ್ ಸಲ ಹೋದ್ವಿ, ಸಿಕ್ಕಿದ್ರು ಮನೇಲಿ. ಅಲ್ಲೇ ಕಾತು ಅವ್ರನ್ನ ಭೇಟಿಯಾಗಿ ಲೆಟ್ರ್ ಕೊಟ್ಟು ಕೂಡ ಬಂದ್ವಿ.
ಹ್ಮ್ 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 ಹ್ಮ್
ಬೊಮ್ಮಾಯಿ ಅವ್ರ ಮನೆಗೆ ಖುದ್ದಾಗಿ ಹೋದ್ವಿ, ಅವರೇ ಸಿಕ್ಕಿದ್ರು ಏನೋ ಬೈ ಚಾನ್ಸ್ ಬೇಗ ನಮಗೆ ಅವ್ರ ಕೈಯಾಗನೆ ಲೆಟ್ರ್ ಕೊಟ್ವಿ.
ಹ್ಮ್ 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 ಹ್ಮ್
ಆಮೇಲೆ ಅವರು ಸಿ ಎಂ ಆಫೀಸು ಅಲ್ಲಿಗೆ ಹೋಗಿ ಆ ಕಚೇರಿಗೂ ಕೂಡ ಕೊಟ್ವಿ. ಅದು ಲೆಟ್ರ್ ಕೂಡ ಕೂಡ ವಾಟ್ಸಪ್ ಮಾಡಿದ್ದೀನಿ ನಾನು.
ಹ್ಮ್ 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 ಹ್ಮ್
ಆಮೇಲೆ special officer, home minister special officer ಹೆಗ್ಡೇನೋ ಭಟ್ ಅಂತನೋ ಯಾರೋ ಇದ್ರು ಆಗ, ಅವ್ರ ಆಫೀಸ್ಗೂ ಖುದ್ದಾಗಿ ನಾವೇ ಹೋಗಿ ಕೊಟ್ಟಿದ್ದೀವಿ.
ಓಕೆ,
ಯಾಕಂದ್ರೆ ನಮ್ಮ ಸಪೋರ್ಟ್ಗೆ ಸಹಾಯಕ್ಕೆ ಯಾರನ್ನೂ ಬರಕ್ ಬಿಡ್ತಾ ಇಲ್ಲ.
ಅದೇ ಆದಷ್ಟು ಬೇಗ ಏನಿದೆ ಇದು ಪರಿಹರಿಸ್ಕೊಳ್ಳಿ. ಯಾಕಂದ್ರೆ ಆದಿಚುಂಚನಗಿರಿ ಅಂತಹ ಶ್ರೇಷ್ಠ ಮಠದಲ್ಲಿ ಇಂಥ ವಿಚಾರಗಳೆಲ್ಲ ಅಷ್ಟು ಶೋಭೆ ತರುವಂಥದ್ದಲ್ಲ. ಓಕೆ, ಧನ್ಯವಾದ ಟಿವಿ ನೈನ್ ಜೊತೆ ಮಾತನಾಡಿದ್ದಕ್ಕೆ. ಸೊ ಇಬ್ಬರು ಸ್ವಾಮೀಜಿಗಳ ವಿರುದ್ಧ ವಿದ್ಯಾಧರನಾಥ ಶ್ರೀಗಳು ಆರೋಪವನ್ನ ಮಾಡಿದ್ದಾರೆ. ಕುಂಬಳಗೋಡು ಶಾಖಾ ಮಠದ ಪ್ರಕಾಶನಾಥ ಸ್ವಾಮೀಜಿ ಒಬ್ರು ಇವರು ಅಂತ ಅವರ ಆರೋಪ ಈಗಷ್ಟೇ ಟಿವಿ ನೈನ್ ಜೊತೆ ಕೂಡ ಮಾತನಾಡ್ತಾ ಹೇಳಿದ್ದು. ಏನೋ ಶಿವಮೊಗ್ಗ ಶಾಖಾ ಮಠದ ಪ್ರಸನ್ನನಾಥ ಶ್ರೀಗಳಿಂದ ಕೂಡ ಈ ಒಂದು ಪ್ಲಾನ್ ಆಗ್ತಾ ಇದೆ, ತಮ್ಮ ಹತ್ಯೆಗೆ ಸಂಚು ಮಾಡಿದ್ದಾರೆ ಎಂದು ವಿದ್ಯಾಧರನಾಥ ಶ್ರೀಗಳು ನೇರ ಆರೋಪವನ್ನ ಮಾಡಿದ್ದಾರೆ. ಇಬ್ಬರು ಸ್ವಾಮೀಜಿಗಳು ನನ್ನನ್ನ ಕೊಲ್ಲಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದು ಒಂದಷ್ಟು ವಿಡಿಯೋ ಫೋಟೋಗಳನ್ನ ಕೂಡ ಅವರು ಸಾಕ್ಷ್ಯಗಳಾಗಿ ನೀಡಿದ್ದಾರೆ. ಹಿಂದೆ ಕೂಡ ಗೃಹ ಸಚಿವರನ್ನ ಆರಗ ಜ್ಞಾನೇಂದ್ರ ಅವರನ್ನು ಕೂಡ ಭೇಟಿಯಾಗಿದ್ದಾರಂತೆ. ಜೊತೆಗೆ ಬಸವರಾಜ ಬೊಮ್ಮಾಯಿ ಅವರು ಗೃಹ ಸಚಿವರಾಗಿದ್ದಾಗ ಅವರು ಕೂಡ ವಿಚಾರವನ್ನ ತಿಳಿಸಿದ್ದೀನಿ ಅಂತ ಹೇಳಿದ್ದಾರೆ. ಆದರೆ ಇತ್ತೀಚೆಗೆ ಅವರ ಕಾರನ್ನ ಫಾಲೋ ಮಾಡ್ತಿರುವಂತ ರೌಡಿಗಳು, ಒಂದಷ್ಟು ರೌಡಿಗಳ ಇರುವಂತ ಕಾರ್ಗಳು ಕೂಡ ಅವ್ರನ್ನ ಫಾಲೋ ಮಾಡ್ತಾ ಇರುತ್ತೆ. ಎರಡ್ ಸಾವಿರದ ಹತ್ತರಿಂದ ಇದು ಹದಿಮೂರು ವರ್ಷ ಆಯಿತು, ಅಲ್ಲಿಂದ ನಿರಂತರವಾಗಿ ಪ್ರಯತ್ನಗಳಾಗ್ತಾ ಇದೆ ಅಂತ ಹೇಳಿದ್ದಾರೆ.